ಗೈಸ್, welcome back, ಎಲ್ಲರಿಗೂ ಸ್ವಾಗತ ಹೊಸ ವೀಡಿಯೋಗೆ. ಸೊ ರೋಡಲ್ಲಿ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಏನು ಅಂತಂದರೆ, ನಮ್ಮ ಚಾನಲ್ ಯಾವತ್ತು ಇದನ್ನ ನೋಡೇ ಇಲ್ಲ. ಸೊ ಲೈಕ್ ತುಂಬ ಜನ ನೋಡಿರಲ್ಲ ಇದನ್ನೆಲ್ಲ. ಅಂದರೆ ಟೂರ್ನಮೆಂಟು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇತ್ತು. ಸೊ ಅಲ್ಲಿಗೆ ಹೋಗ್ತಾ ಇದ್ದೆ ನಾನು. ಸೊ ಹಂಗೆ ನೀವು ನೋಡಿರಲ್ಲ ತುಂಬ ಜನ, ನಿಮಗೂ ತೋರ್ಸೋಣ ಅಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ತುಂಬ ಜಾಸ್ತಿ ಆಗುತ್ತೆ ವೀಡಿಯೋ ಇದು, ಲೆಂತು ತುಂಬ ಇರುತ್ತೆ. ಆದಷ್ಟು ಒಂದು ವೀಡಿಯೋದಲ್ಲಿ ಕವರ್ ಮಾಡ್ತೀನಿ, ಪಾರ್ಟ್ ಪಾರ್ಟ್ ಆಗಿ ಬಿಡೋಣ, ಓಕೆನಾ? ಸೊ ಇವತ್ತು ಎಷ್ಟಾಗುತ್ತೆ ಅಷ್ಟು ಒಂದು ಪಾರ್ಟ್ ಮಾಡಿಬಿಡ್ತೀನಿ, ನೆಕ್ಸ್ಟು ವೀಡಿಯೋ ಒಂದು ಪಾರ್ಟ್ ಆಗಿಬಿಡ್ತೀನಿ. ಏನಂತಂದರೆ, ಹೋದ ವರ್ಷ ಲಾಂಗ್ ಟೈಮ್ ಬಿಟ್ಟವ್ರಿಗೆ, ಅಂದರೆ ಲಾಂಗ್ ಟೈಮ್ ಅಂದರೆ ಫಸ್ಟಿಂದ ಫೋರ್ತ್ ಗಂಟೆ ಪ್ಲೇಸ್ ಸಿಕ್ಕಿರ್ತಾರಲ್ವ, ಸೊ ಅದರಲ್ಲಿ ಪ್ರೈಸ್ ಹೊಡೆದವ್ರಿಗೆಲ್ಲರಿಗೂ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇರುತ್ತೆ. ದೊಡ್ಡ ದೊಡ್ಡವ್ರು ತುಂಬ ಜನ ಬರ್ತಾರೆ. ಸೊ ಆ ಫಂಕ್ಷನ್ಗೆ ನಾನು ಹೋಗ್ತಾಯಿದ್ದೀನಿ, ಬನ್ನಿ ನಿಮ್ಮನ್ನೂ ಕರ್ಕೊಂಡು ಹೋಗ್ತೀನಿ. ಸೊ ಇವಾಗ ಲೈಕ್ ಎಲ್ಲಿರೋದು ಅಂತಂದರೆ ಅದು ಯಾವುದದು ಮಾರ್ತಳ್ಳಿಲಿರೋದು. ಸೊ ಯಾವುದದ್ದು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಅಂದರೆ ಜಿ ಎಸ್ ಪಿ ಟಿದು. ಅಲ್ಲಿಗೆ ಇವಾಗ ಹೋಗ್ತಾ ಇದ್ದೀರಿ. ಸೊ ನಮ್ಮ ಏರಿಯಾಯಿಂದ ಬಿಟ್ಟಿದ್ದೀವಿ ಇವಾಗ. ತರ್ಟೀನ್ ಕಿಲೋಮೀಟರ್ ಐತೆ. ಆ, ಹೋಗ್ಬೇಕಾದ್ರೆ ನಿಮಗೆ ಸಿಗ್ತೀನಿ.
Two thousand years later.
ಎಲ್ಲ ನೋಡಿದ್ದಾರೆ ನಾನು ಅವತ್ತು ಬಂದಿದ್ದೆ, ನಾನು ನೋಡಿದೆ, ಸಖತ್ತಾಗಿ ಆಡ್ತು. ಹಾಗೆ ಇದು ಫಸ್ಟ್ ನಮ್ಮ ಗೋಪಾಲ್ ಸಿಂಗ್ ಟೂರ್ನಮೆಂಟ್ ಅವ್ರಿಗೆ ಬಿಟ್ಟಿದ್ದೆ, ಅದಕ್ಕಿಂತ ಮುಂಚೆ ಬೇರೆ ಟೂರ್ನಮೆಂಟ್ಗೆಲ್ಲ ಬಿಟ್ಟಿದ್ರ?
ಅದು ನಾವು ವರ್ತೂರ್ಗೂ ಬಿಟ್ಟಿದ್ವಿ, ಆಮೇಲೆ ಇದು ಗೋಪಾಲ್ ಸಿಂಗ್. ಫಸ್ಟ್ ಸರ್ಜಾಪುರ, ಆಮೇಲೆ ವರ್ತೂರು, ಆಮೇಲೆ ಮಾರತ್ತಹಳ್ಳಿ.
ಸರ್ಜಾಪುರಕ್ಕೆ ಏನ್ ಟೈಮ್ ಬಿಟ್ಟಿದ್ರಿ?
ಐದು ಅವರು ಮೂರು ನಿಮಿಷ, ನಲ್ವತ್ತೈದು ನಿಮಿಷ.
ಜೋರಾಗಿ ಚಪ್ಪಾಳೆ ಬರ್ಬೇಕಂತ ಕೇಳ್ಕೊಂತ ಇದೀವಿ. ನಿಮಗೆ ವರ್ಷ ವರ್ಷ ನೀವು ಅಕ್ಕಿ ಬಿಡ್ಬೇಕು ಹಿಂಗೆ ಅಂತ ಕೇಳ್ಕೊಂತ ಇದೀವಿ. ಹಾಗೆ ವರ್ತೂರ್ಗೆ, ವರ್ತೂರ್ ಕೂಡ ಫಸ್ಟ್ ಪ್ಲೇಸ್ ಆದ್ರಲ್ವಾ ನೀವು? ವರ್ತೂರ್ಗೆ ಎಷ್ಟೊತ್ತಾಡ್ತು?
ವರ್ತೂರು ಅಷ್ಟೇ, ಒಂಬತ್ತು ಅವರ್ ಹದಿನಾಲ್ಕು ನಿಮಿಷ.
ಎರಡು ಒಂದೇ ದಿನದಲ್ಲಿತ್ತು. Okay okay, congrats congrats. ಇನ್ನು ಹಿಂಗೆ ಮುಂಬರೋ ವರ್ಷಗಳಲ್ಲಿ ಎಲ್ಲರೂ ಇದೇ ಥರ ಅಕ್ಕಿ ಬಿಟ್ಟು ಇನ್ನು ನಮ್ಮ ಟೂರ್ನಮೆಂಟಲ್ಲಿ ಹೈಯೆಸ್ಟ್ ಪ್ರೈಸ್ ಇನ್ನೂ ರೀಚ್ ಆಗಬೇಕು. ಹದಿಮೂರು ಅವರ್ ರೆಕಾರ್ಡು, ಹದಿಮೂರು ಅವರ್ ಹದಿಮೂರು ಅವರ್ ಹದಿನಾಲ್ಕು ನಿಮಿಷನೋ ಹದಿನಾರು ನಿಮಿಷನೋ ಇದೆ, ಆ ರೆಕಾರ್ಡ್ ಕೂಡ ಬ್ರೇಕ್ ಮಾಡಬೇಕು ಅಂದ್ಬಿಟ್ಟು ಕೇಳ್ಕೊಂತೀವಿ. ನೆಕ್ಸ್ಟ್ ಇಯರ್ ಯಾರು ಬಿಡ್ತಾರೋ. ನಾವು ಸ್ಟಾರ್ಟಿಂಗಲ್ಲಿ ಟೂರ್ನಮೆಂಟ್ ಬಿಟ್ಟಾಗ ಫಸ್ಟ್ ಪ್ರೈಸ್ ಬಂದು ಇಪ್ಪ ಇಪ್ಪ ಎರಡು ಸಾವಿರದ ಇಪ್ಪತ್ತರಲ್ಲಿ ಬಿಟ್ಟಾಗ ಫಸ್ಟ್ ಪ್ರೈಸ್ ಬಂದು ಬರೀ ನಾ ನಾಲ್ಕು ಅವರ್ ಬಿಟ್ಟಿದ್ವಿ, ನಾಲ್ಕು ಅವರ್ ಇಪ್ಪತ್ತೈದು ನಿಮಿಷ ಅನ್ಕೊಂತೀನಿ. ಅದೇ ಈ ವರ್ಷ ಫಸ್ಟ್ ಪ್ರೈಸ್ ಬಂದಿದ್ದು ಒಂಬತ್ತು ಅವರು ಹದಿನಾರು ನಿಮಿಷ. ಹಾಗೆ ನಮ್ಮ ಸುತ್ತಮುತ್ತ ಜನ ಹೆಂಗೆ ಸೋಕ್ದಾರಗಳು ಹೆಂಗೆ ಟೈಮ್ ರೈಸ್ ಮಾಡಿಕೊಂಡು ಹೋಗ್ತಾ ಇರ್ತೀವೋ ಹಾಗೆ ನಾವು ಬೌಂಡ್ರಿ ಕೂಡ ಇನ್ಕ್ರೀಸ್ ಮಾಡ್ತೀವಿ. ಟೈಮಿಂಗ್ ಹೆಂಗೆ ಹತ್ತು ಅವರ್ ಹನ್ನೊಂದು ಅವರ್ ರೀಚ್ ಆಗುತ್ತೋ ಫಸ್ಟ್ ಪ್ರೈಸ್, ಹಂಗೆ ನಮ್ಮ ಬೌಂಡ್ರಿ ಕೂಡ ಇನ್ಕ್ರೀಸ್ ಮಾಡಿಕೊಂಡು ಬೇರೆ ಹೊಸ ಏರಿಯಾಗಳಿಗೆಲ್ಲ ನಾವು ಚಾನ್ಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ಅದು ಡಿಪೆಂಡ್ ಆಗೋದು ಟೂರ್ನಮೆಂಟಿಗೆ ಸೇರಿರೋರ ಕಡೆಯಿಂದ, ಯಾಕಂದರೆ ಅವ್ರು ಜಾಸ್ತಿ ಟೈಮ್ ಬಿಟ್ಟರೆ ಇನ್ನೂ ನಾವು ಬೌಂಡ್ರಿ ಇನ್ಕ್ರೀಸ್ ಮಾಡೋದು. ಸೊ ಅದು ನಮ್ಮ ಅದಕ್ಕೆ ಇವಾಗ ಸದ್ಯಕ್ಕೆ ಭಾರತದಲ್ಲಿ ಅರೌಂಡು ಹೇಳಿದ್ವಿ, ಹಂಗೆ ಹೋಗ್ತಾ ಹೋಗ್ತಾ ಬೌಂಡ್ರಿಯಲ್ಲಿ ಇನ್ಕ್ರೀಸ್ ಇನ್ಕ್ರೀಸ್ ಮಾಡ್ತೀವಿ. ದಯವಿಟ್ಟು ನೀವು ಬಾಕ್ಸಿಂಗ್ ಮಾಡ್ಬೋದು. ಕಂಗ್ರಾಟ್ಸ್.
ಹಾಗೆ ಕೊಂಡಿದ್ವಿ, ಎಲ್ಲರಿಗೂ ಒಂದೊಂದು ಮೆಡಲ್ ತಂದಿದ್ವಿ. ಯಾರ್ಯಾರು ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ರೆಫ್ರಿಗೆ ಹೋಗಿದ್ರು ಅವ್ರಿಗೆಲ್ಲರಿಗೂ ಮೆಡಲ್ ತಗೊಂಡ್ಬಂದಿದ್ದೀವಿ. ಬರೋ ವರ್ಷ ಮೆಡಲ್ ಜೊತೆ ಒಂದು ಸರ್ಟಿಫಿಕೇಟು ಇರುತ್ತೆ. ಹಾಗೆ ಯಾರು ಕರೆಕ್ಟಾಗಿ ಟೈಮ್ ಕರೆಕ್ಟಾಗಿ ಗ್ರೂಪಲ್ಲಿ ಅಪ್ಡೇಟ್ ಮಾಡ್ತಾರೆ, ಟೈಮ್ ಕರೆಕ್ಟಾಗಿ ಅಕ್ಕಿದು ಅಪ್ಡೇಟ್ಸ್ ತಿಳಿಸ್ತಾ ಇರ್ತಾರೆ ಗ್ರೂಪಲ್ಲಿ, ಏನು ಕಾನ್ಫ್ಲಿಕ್ಟ್ಸ್ ಇಲ್ದಿರ ಯಾರು ಅವರ ಜವಾಬ್ದಾರಿಯನ್ನು ನಡ್ಸ್ಕೊಂಡು ಹೋಗ್ತಾರೋ ಅವ್ರಿಗೆ ಬೆಸ್ಟ್ ರೆಫ್ರಿ ಅಂದ್ಬಿಟ್ಟು ಅನೌನ್ಸ್ ಮಾಡಿ ಅವ್ರಿಗೂ ಒಂದು ಸರ್ಟಿಫಿಕೇಟ್ ಕೊಟ್ಟು best referee of the year ಅಂದ್ಬಿಟ್ಟು ಅನೌನ್ಸ್ ಮಾಡಿ ಸರ್ಟಿಫಿಕೇಟ್ ಕೊಟ್ಟು ಮೆಡಲ್ ಅನ್ನು ಕೊಡ್ತೀವಿ. ಈ ವರ್ಷ ನಾವು ನಮಗೆ ಹೋಗಿ ಲಾಸ್ಟ್ ವರ್ಷ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಯಾರ್ಯಾರು ರೆಫ್ರಿಗಳಿಗೆ ಹೋಗಿದ್ರೋ ಅವರೆಲ್ಲ ಒಬ್ಬೊಬ್ಬರನ್ನೇ ಕರೆಸು ಅವ್ರಿಗೆ ಮೆಡಲನ್ನು ನಮ್ಮ ಚೀಫ್ ಗೆಸ್ಟ್ ಮುಖಾಂತರ ಹಾಕ್ಸ್ಬೇಕು ಅಂದ್ಕೊಂಡಿದ್ದೀವಿ. ನಾಗಾ ವರ್ತೂರ್ ಅವರು ದಯವಿಟ್ಟು ಸ್ಟೇಜ್ ಮೇಲೆ ಬರಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಮೋಸ್ಟ್ಲಿ ನೀವು ನೆಕ್ಸ್ಟ್ ಇಯರ್ ನೋಡಿದ್ರೆ ನಿಮ್ಮನೇಲಿ ಇವರೇ ರೆಫ್ರಿ ಬರ್ಬೋದು. ನಾವು ರೆಫ್ರಿಗಳನ್ನೆಲ್ಲ ಚೆನ್ನಾಗಿ ನೋಡ್ಕೊ ವೇದಿಕೆ ಮೇಲೆ ಬರಬೇಕು, ಅವ್ರಿಗೆ ಚಂದ್ರಣ್ಣನವರು ಮೆಡಲನ್ನು ಹಾಕ್ಬೇಕಂತ ಕೇಳ್ಕೊತಾ ಇದೀವಿ. ನಮ್ಮ ಮುಖ್ಯ ಅತಿಥಿಗಳಿಗೆ ಜಾಸ್ತಿ ಎಕ್ಸರ್ಸೈಸ್ ಮಾಡ್ತಾ ಇದೀವಿ ಅನ್ಕೋತೀನಿ ಈ ಟೈಮು, ದಯವಿಟ್ಟು ಬೇಜಾರು ಮಾಡ್ಕೊಂಬಿಡಿ ಅಣ್ಣ. ಅಣ್ಣ, ರೆಫ್ರಿಗಳ ಬಗ್ಗೆ ಒಂದೆರಡು ಮಾತು ಮಾತಾಡ್ಬೇಕಂದ್ರೆ ಏನಾದ್ರು ಹೇಳಂಗಿದ್ರೆ ಒಂದೆರಡು ಮಾತು ಹೇಳಿ ಅಣ್ಣ, ರೆಫ್ರಿಗಳ ಬಗ್ಗೆ ಹೆಂಗ್ ನಿಭಾಯಿಸ್ಬೇಕು ಅಂತ.
ನಮಗೆ ಕರೆದು ಆ ನಮ್ಮ ಎಸ್ ಆರ್ ಬ್ರದರ್ಸ್ ಅವರು ಆಗಮಿಸಿದ್ದಾರೆ. ಚಪ್ಪಾಳೆ ಮೂಲಕವಾಗಿ ಅವರಿಗೆ ವಂದನ. ಬನ್ನಿ, ಬರ್ರಿ ಬರ್ರಿ ಗುರುಗಳೇ, ಬನ್ನಿ ಗುರು. ಸನ್ಮಾನ ಮಾಡ್ಬಿಡಿ, ಸನ್ಮಾನ ಮಾಡ್ಬಿಡಿ, ಆಮೇಲೆ ಮಾತಾಡ್ತೀನಿ. ಹಾ.
ಸರಿ ಸರಿ ಅಣ್ಣ.
ನಮಸ್ಕಾರ. ಫಸ್ಟ್ ಎಲ್ಲರಿಗೂ ಸಾರಿ ಕೇಳ್ತೀನಿ, ಲೇಟ್ ಆಯಿತು. ಯಾಕಂದರೆ ದಾವಡಿಲ್ಲೂ ಎಲ್ಲ ಕೆಲಸ ಮುಗಿಸಿ ಬರೋಷ್ಟೊತ್ತಿಗೆ ತುಂಬ ಲೇಟ್ ಆಯಿತು. ನನಗೆ ಗೊತ್ತಾಯಿತು ಈ ಹಂಡ್ರೆಡ್ ಪರ್ಸೆಂಟ್ ಫಂಕ್ಷನ್ ಸ್ಟಾರ್ಟ್ ಆಗೋದ್ರೊಳಗಡೆ ಬರೋಕ್ಕಾಗಲ್ಲ ಅಂತ. ಆದರೂ ನಿಮ್ಮನ್ನೆಲ್ಲ ನೋಡಿದ್ರೆ ಸಾಕು ಅಂತೇಳಿ ಲೇಟ್ ಆದರೂ ಪರವಾಗಿಲ್ಲ ಅಂತ ಬಂದಿದ್ದೀನಿ. ಫಸ್ಟ್ ಸಾರಿ ಕೇಳ್ತೀನಿ. ಆಮೇಲೆ ಮೊದಲನೇದಾಗಿ ನೋಡಿ, ನಮ್ಮ ಗೋಪಾಲ್ ಸಿಂಗ್ ಸರ್ ಇವಾಗ ನಮ್ಮ ಜೊತೆಲಿಲ್ಲ. ಹಂಗಾಗಿ ಮೊದಲನೇದಾಗಿ ನಾನು ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ದೇವರಲ್ಲಿ ಕೇಳ್ಕೊತೀನಿ. ಪ್ರತಿ ವರ್ಷ ನೋಡಿ ಅವ್ರ ಹೆಸರಲ್ಲೇ ನಡೆಸ್ತಾ ಇದ್ರು ಇವರೆಲ್ಲರೂ ಟೂರ್ನಮೆಂಟು. ಈಗ ಅವ್ರು ರೀಸೆಂಟಾಗಿ ತೀರ್ಕೊಂಡಿದ್ದಾರೆ, ನಮ್ಮ ಜೊತೆಲಿ ಇಲ್ಲ ಅವರು. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊತೀನಿ ಮೊದಲನೇದಾಗಿ. ನೋಡಿ, ಆಮೇಲೆ ಈಗ ನಮ್ಮ ಗೋಪಾಲ್ ಸಿಂಗ್ ಸರ್ ಹೆಸರಲ್ಲೇ ಟೂರ್ನಮೆಂಟ್ ಮಾಡ್ತಾ ಇದ್ದಾರೆ. ನಾಲ್ಕನೇ ವರ್ಷದ್ದು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇದು. ನೋಡಿ, ನಾನು ಲಾಸ್ಟ್ ಟೈಮ್ ಕೂಡ ಹೇಳಿದೆ, ಇದು ಒಂದು ಏರಿಯಾ ಟೂರ್ನಮೆಂಟ್ ಥರ ಇರಲ್ಲ, ಇದು ಥರ ಏನೋ ಮಾಮೂಲಿ ಬೆಂಗಳೂರಿಗೆ ಎಲ್ಲರಿಗೂ ಚಾನ್ಸ್ ಕೊಟ್ಟು ಮಾಡೋ ಟೂರ್ನಮೆಂಟ್ ಥರನೇ ಮಾಡ್ತೀರಾ ಅಂದರೆ ಅಷ್ಟು ಶ್ರಮ ವಹಿಸಿ ಇವರೆಲ್ಲರೂ ದುಡ್ಡುಗಳು ಹಾಕ್ಕೊಂಡು ಏರಿಯಾ ಟೂರ್ನಮೆಂಟ್ ಥರ ಎಲ್ಲ ತುಂಬ ಚೆನ್ನಾಗೇ ಮಾಡೋಣ ಅಂತೇಳಿ ನೋಡಿ ಕಟ್ಟಿರೋದು ನಲ್ವತ್ತ್ಮೂರು ಜನನೇ, ಅದರಲ್ಲಿ ಹತ್ತು ಪ್ಲೇಸ್ ಕೊಟ್ಟಿದ್ದಾರೆ. ನಾನು ಹೋದ ವರ್ಷ ಕೂಡ ಇದೇ ಮಾತು ಹೇಳಿದ್ದೆ, ತುಂಬ ಖುಷಿಯಾಗುತ್ತೆ ನೋಡಿದ್ರೆ ಏರಿಯಾ ಟೂರ್ನಮೆಂಟ್ ಥರ ಎಲ್ಲ ಬೆಂಗಳೂರಲ್ಲೇ ಹೆಂಗೆ ಬಿಡ್ತೀರಾ ಅದೇ ಥರ ದೊಡ್ಡ ಟೂರ್ನಮೆಂಟ್ ಥರನೇ ಮಾಡ್ತಾ ಇದ್ದೀರಾ. ಇದೇ ರೀತಿ ಇನ್ನೂ ಬೆಳೆಸ್ಕೊಂಡು ಹೋಗಿ ಅಂತೇಳಿ ನಾನು ಲಾಸ್ಟ್ ಇಯರ್ ಕೂಡ ವಿಶ್ ಮಾಡಿದ್ದೆ, ಇವಾಗಲೂ ವಿಶ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ರಿಕ್ವೆಸ್ಟ್ ಮಾಡೋದು ಒಂದೇ, ಎಲ್ಲರೂ ಖುಷಿಯಾಗಿ ಅಕ್ಕಿ ಬಿಡ್ರಿ. ಈಗ ನೋಡಿ, ಇದು ವರ್ಷಕ್ಕೊಂದ್ಸತಿ ನಾವು ಏನೋ ದುಡ್ಡಿಂದ ದುಡ್ಡುಗೋಸ್ಕರ ಏನು ಮಾಡಲ್ಲ. ಯಾಕಂದರೆ ನೀವು ವರ್ಷ ಎಲ್ಲ ಎಷ್ಟು ಕಳೆದಿರ್ತೀರೋ ನೀವು ಲೆಕ್ಕ ಹಾಕಿದ್ರೆ ಹೆಚ್ಚು ಕಮ್ಮಿ ವರ್ಷಕ್ಕೆ ಎಪ್ಪತ್ತೆಂಬತ್ತು ಸಾವಿರ ರೂಪಾಯಿ ಅದು ಊಟಕ್ಕೆ ಖರ್ಚು ಮಾಡಿರ್ತೀರ ನೀವೆಲ್ಲರೂ. ಪ್ಲಸ್ ಟೂರ್ನಮೆಂಟ್ಗಳು ಒಂದು ಒಂದು ಕಾಲು ಲಕ್ಷ ಕಟ್ಟಿರ್ತೀವಿ, ಓವರ್ ಆಲ್ ಎರಡು ಲಕ್ಷ ರೂಪಾಯಿ ಖರ್ಚು ಮಾಡಿರ್ತೀವಿ. ಅಮ್ಮಮ್ಮ ಅಂದರೆ ಒಂದು ಐವತ್ತು ಸಾವಿರ ಅರವತ್ತು ಸಾವಿರ ಗೆಲ್ತೀವೇನೋ ಅಷ್ಟೇನೆ, ಇದರಿಂದ ದುಡ್ಡೇನು ಬರಲ್ಲ ಅಂತ ಎಲ್ಲರಿಗೂ ಗೊತ್ತು. ಆದರೆ ನಮ್ಗೇನು ಅಂದರೆ ಚಿಕ್ಕದ್ರಿಂದನೂ ಅಕ್ಕಿ ಶೋಕಿ ಅಂದರೆ ಪ್ರೀತಿ ಪ್ರಾಣ. ಹಂಗಾಗಿ ನಾವು ಅಕ್ಕಿಗಳು ಬಿಡೋದು. ನಮ್ಮ ಖುಷಿಗೆ ಇಲ್ದಿರೋ ಅಂತ ಯಾವುದು ನಮಗೆ ಬೇಡ ಅಂತ ನಾನು ಹೇಳ್ತೀನಿ. ಯಾಕಂದರೆ ಒಂದು ಕಾನೂನೇ ಇರ್ಬೋದು, ಒಂದು ಅಕ್ಕಿಗೆ ಒಂದು ವ್ಯವಸ್ಥೆ ಮಾಡ್ಕೊಡೋದ್ರಲ್ಲಾಗಲಿ ನಮ್ಮ ಖುಷಿಗೆ ನಾವು ಮಾಡ್ಕೋಬೇಕು. ತುಂಬ ಟಫ್ ಕಾನೂನುಗಳನ್ನು ತರೋದು ಬೇಡ ಅಂತ ನಾನು ಹೇಳ್ತೀನಿ. ಯಾಕಂದರೆ ಒಂದು ಅಕ್ಕಿಗೆ ಒಂದು ಮಾನ್ಯತೆ ಕೊಡಬೇಕು. ಪಾಪ ಹನ್ನೊಂದು ಹನ್ನೆರಡು ಅವರ್ ಆಡುತ್ತೆ, ಏನೋ ಒಂದು ಸಣ್ಣ ಪುಟ್ಟ ತಪ್ಪುಗಳಾಗುತ್ತೆ, ಅದಕ್ಕೆಲ್ಲ ತಿದ್ಕೊಂಡು ಇದು ಮಾಡಬೇಕು. ಆಮೇಲೆ ನೋಡಿ, ಬೆಂಗಳೂರಲ್ಲಿ ಮುಂಚೆ ಥರ ಎಲ್ಲ ಶೋಕಿ ಇವಾಗ ಮುಂಚೆ ಎಲ್ಲ ನೋಡಿ ಹೆಚ್ಚು ಕಮ್ಮಿ ಬೆಂಗಳೂರೆಲ್ಲ ಸೇರಿದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಶೋಕ್ದಾರರು ಇದ್ರೇನು ಅಷ್ಟೇನೆ. ನಾನು ಹೇಳ್ತಾ ಇರೋದು ಒಂದು ಸಾವಿರದ ಒಂಬೈನೂರ ಎಪ್ಪತ್ತು ಎಂಬತ್ತರಲ್ಲಿ. ಈಗ ಆ ಥರ ಇಲ್ಲ, ಬರೀ ಒಂದು ಏರಿಯಾಲೇನೆ ಹದಿನಾಲ್ಕು ಹದಿನೈದು ಜನ ದಾವಡಿಗಳು ಇದ್ದಾರೆ. ಆಮೇಲೆ ಎಲ್ಲರೂ ಟೂರ್ನಮೆಂಟ್ ಕಟ್ತಾರೆ, ಒಂದು ಏರಿಯಾಲೇನೆ ಹದಿನಾಲ್ಕು ಹದಿನೈದು ಜನಕ್ಕೆ ಚಾನ್ಸ್ ಕೊಟ್ಟಿರ್ತಾರೆ. ಈಗ ಅವ್ರು ಇರೋದೇ ಐದೈದು ದಿವಸ ಆರೇ ದಿವಸ, ಯಾವಾಗ ಬಿಡಬೇಕು ಅಕ್ಕಿಗಳವರು? ಹಂಗಾಗಿ ನಾವು ಹೇಳೋದೇನು ಅಂದರೆ ಫಸ್ಟೇ ಮಾತಾಡ್ಕೊಳ್ಳಿ, ಮಾತಾಡ್ಕೊಂಡು ಯಾರು ಯಾವತ್ತು ಬಿಡಬೇಕು ಅಂತ, ಇಲ್ಲ ಟೂರ್ನಮೆಂಟ್ ಓನರ್ನ ಕೇಳಿ. ಈಗ ನಮ್ಮನ್ನೆಲ್ಲರನ್ನೂ ಕಟ್ಟಿಸ್ಕೊಂಡಿದ್ದೀರಲ್ಲ ಸರ್, ನಾವು ಯಾವಾಗ ಬಿಡಬೇಕು ಅಂತೇಳಿ. ಆದಷ್ಟು ಬಂದಾವಡಿ ಮುಂಚೆ ಥರ ಆರುನೂರು ಮೀಟ್ರು ಏಳ್ನೂರು ಮೀಟ್ರು ಅಂದರೆ ಆಗಲ್ಲ. ದಯವಿಟ್ಟು ನೀವು ಟೂರ್ನಮೆಂಟ್ ಓನರ್ಗಳು ಸ್ವಲ್ಪ ಬಂದಾವಡಿನ ಹತ್ರ ಮಾಡಿದ್ರೆ ಒಳ್ಳೇದು ಅಂತ ಅನ್ಕೊಂತೀವಿ. ಅಂದರೆ ಟಫ್ ಇರೋ ಏರಿಯಾಗಳಲ್ಲಿ, ಎಲ್ಲ ಏರಿಯಾ ಬೇಡ, ಒಂದೇ ಏರಿಯಲ್ಲಿ ಯಾರು ಐದಾರು ಜನ ಇದ್ದಾರೋ ಒಂಚೂರು ಹತ್ರ ಕೊಡಿ, ಏನಾಗಲ್ಲ. ಯಾಕಂದರೆ ಅಕ್ಕಿಗೆ ನಾವು ಮಾನ್ಯತೆ ಕೊಡಬೇಕು. ಈಗ ನೀವು ಸೇರಿಸ್ಕೊಂಬಿಟ್ಟು ಈಗ ಆಮೇಲೆ ನಿನಗೆ ಚಾನ್ಸ್ ಕೊಡಲ್ಲ, ನಿನಗೆ ಕೊಡ್ತೀನಿ ಅಂತಾನು ಹೇಳಕ್ ಬರಲ್ಲ. ಎಲ್ಲರೂ ಶೋಕ್ದಾರರೇ ಪಾಪ, ಎಲ್ಲ ಕಷ್ಟಪಟ್ಟು ಅಕ್ಕಿ ಸಾಕ್ತಾರೆ. ಎಲ್ಲಿ ಟಫ್ ಇರುತ್ತೋ ಅಲ್ಲಿ ಒಂಚೂರು ಬಂದಾವಡಿ ಡಿಸ್ಟೆನ್ಸ್ನ ಕಮ್ಮಿ ಮಾಡ್ಬಿಟ್ಟು ಕೊಡಿ. ಈಗ ಆಡೋ ಅಕ್ಕಿ ಹೆಂಗಿದ್ರು ಆಡೇ ಆಡುತ್ತೆ ಅಂತ ನಾನು ಹೇಳೋದು. ಈಗ ತುಂಬ ಜನ ಹೇಳ್ತಾರೆ ಟೇಕ ತಗೊಂಡ್ಬಿಡುತ್ತೆ ಹನ್ನೆರಡು ಅವರ್ ಆಡುತ್ತೆ ಅಂತ. ಆ ಥರ ಎಲ್ಲ ಅಕ್ಕಿ ಟೇಕ ತಗೊಂಡು ಹನ್ನೆರಡು ಅವರ್ ಆಡ್ಬಿಡಂಗಿದ್ರೆ ಎಲ್ಲರೂ ಬಿಡೋಬೋದಾಯ್ತು. ಆಡೋ ಅಕ್ಕಿ ಎಷ್ಟೊತ್ತಿದ್ರು ಅಷ್ಟೊತ್ತೇ ಆಡೋದು. ಅಮ್ಮಮ್ಮ ಅಂದರೆ ನೀವು ಅರ್ಧ ಗಂಟೆ ಒನ್ ಅವರ್ ರೈಸ್ ಮಾಡ್ಬೋದೇ ಹೊರ್ತು ಒನ್ ಅವರ್ ಅಕ್ಕಿನ ಹನ್ನೆರಡು ಅವರ್ ಏನು ಟೇಕ ಕೊಟ್ಟು ಮಾಡ್ಸೋಕ್ಕಾಗಲ್ಲ. ಆ ಥರ ಟೇಕ ತಗೋಬೇಕು ಅಂದರೆ ಐನೂರು ಮೀಟ್ರ್ ಬಂದಾವಡಿ ಇದ್ರೆ ಅದು ಆ ಐನೂರು ಮೀಟ್ರ್ ಆ ಕಡೆ ಹೋಗಿ ಟೇಕ ತಗೊಳುತ್ತೆ, ಅದೇನು ಇಲ್ಲೇ ತಗೋಬೇಕು ಅಂತೇನಿಲ್ಲ. ಹಂಗಾಗಿ ಆಕಾಶಕ್ಕೆ ನಾವು ಬೇಲಿ ಹಾಕೋಕ್ಕಾಗಲ್ಲ. ಎಲ್ಲಿ ಟಫ್ ಇರುತ್ತೋ ಅಲ್ಲಿ ಒಂಚೂರು ಬಂದಾವಡಿ ಹತ್ರ ಮಾಡಿ ಅಂತ ನಾನು ಟೂರ್ನಮೆಂಟ್ ಓನರ್ಗಳಿಗೆ ರಿಕ್ವೆಸ್ಟ್ ಮಾಡ್ತೀನಿ. ಆರ್ಡ್ರಲ್ಲ, ಮತ್ತೆ ನೀವು ಏನಪ್ಪ ಇವರು ಎಸ್ ಆರ್ ಬ್ರದರ್ಸ್ ಅವ್ರು ಆರ್ಡ್ರ್ ಮಾಡ್ತಾ ಇದ್ದಾರೆ ಅಂತ ಅನ್ಕೋಬೇಡಿ. ನಮ್ಮ ದಾಡಿಯವ್ರಿಗೆಲ್ಲ ಒಳ್ಳೇದಾಗಲಿ ಅಂದ್ಬಿಟ್ಟು ನಾನು ರಿಕ್ವೆಸ್ಟ್ ಮಾಡ್ತಾ ಇರೋದು ಅಷ್ಟೇ, ಖುಷಿಯಾಗಿ ಅಕ್ಕಿ ಬಿಡಬೇಕು ಅಂತ. ಹಂಗಾಗಿ ಎಲ್ಲರೂ ಕೂಡ ಖುಷಿಯಾಗಿ ಅಕ್ಕಿ ಬಿಡ್ರಿ, ಅಣ್ಣ ತಮ್ಮಂದಿರ್ತಾರ ಮಾತಾಡ್ಕೊಳ್ರಿ. ಬಂದಾವಡಿಯಲ್ಲಿ ಮೈನು ಏನೇ ಸಮಸ್ಯೆ ಇದ್ರೂ ಮಾತಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಪರಿಷ್ಕರಿಸ್ಕೋಬೋದು. ಹಂಗಾಗಿ ಎಲ್ಲರೂ ಚೆನ್ನಾಗಿ ಅಕ್ಕಿ ಬಿಡ್ರಿ. ಆಮೇಲೆ ನಾನು ಏನು ವಿಶ್ ಮಾಡ್ತೀನಿ ಅಂತ ಹೇಳಿದ್ರೆ, ಬರೋ ವರ್ಷ ಈ ಟೂರ್ನಮೆಂಟಲ್ಲಿ ಅಕ್ಕಿ ಬಿಟ್ಟಿರೋರು ಇಡೀ ಕರ್ನಾಟಕ ಈ ಏರಿಯಲ್ಲಿ ತಿರುಗಿ ನೋಡಬೇಕು, ಆ ಥರ ಒಂದು ಒಳ್ಳೆ ಲಾಂಗ್ ಟೈಮ್ ಬಿಡ್ರಿ ಅಂತ ನಾನು ನಿಮ್ಮೆಲ್ಲರಿಗೂ ಕೂಡ ವಿಶ್ ಮಾಡ್ತೀನಿ. ಆಲ್ the best, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ.